ಪ್ರಕೃತಿ ಚಿಕಿತ್ಸಾಲಯದ ಮುಂದೆ ಒಂದು ಸಿಸಿಟಿವಿ ಇತ್ತು, ಆ ಸಿಸಿಟಿವಿಯನ್ನೇ ನಾಶ ಮಾಡಿದ್ದಾರೆ. ಒಂದು ವೇಳೆ ಆ ಸಿಸಿಟಿವಿ ಇದ್ದಿದ್ರೆ ಆ ಹೆಣ್ಮಗಳನ್ನ ಯಾರು ಹೊತ್ಕೊಂಡು ಹೋಗ್ತಾ ಇದ್ರು, ಮಾಹಿತಿ ಬರ್ತಾ ಇತ್ತು. ಸಂತೋಷ್ ರಾವ್ ಅದರಲ್ಲಿ ಇರಲಿಲ್ಲ, ಹಾಗಾಗಿ ಅದನ್ನ ನಾಶ ಮಾಡಿದ್ದಾರೆ ಅನ್ನುವಂತ ಆರೋಪಗಳು. ಈ ಆರೋಪಗಳಿಗೆ ಉತ್ತರ ಏನು?
ಸರ್, ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಆ ಸಂದರ್ಭದಲ್ಲಿ ಸಿಸಿಟಿವಿ ಕ್ಯಾಮೆರಾ ಇರಲೇ ಇಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ದಾಖಲೆ ಇದೆ.
ಅಲ್ಲಿ ಗಿಳಿಯಾರು ಕೂತು ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಸಿ ಸಿ ಟಿವಿ ಇಲ್ಲ ಅಂತ ಹೇಳ್ತಾ ಇದ್ದೆ ನಾನು. ಇವನಿಗೆ ಸ್ಟುಡಿಯೋದಲ್ಲಿ ಇರ್ತಿದ್ರೆ ಮುಂದೆ ಇಟ್ಟು ಕಪಾಳಕ್ಕೆ ನಾಲ್ಕು ಬಾರಿಸ್ತಿದ್ದೆ. ಯಾಕೆಂದ್ರೆ ಈ ಒಂದು ಅಸಲಿ ಅಲ್ಲ, ನಕಲಿ ಪತ್ರಕರ್ತ ಅಂತ ಇದರಲ್ಲಿ ಸಾಬೀತಾಗ್ತದೆ. ಯಾಕೆಂದ್ರೆ ಇವನು ತೊಂಬತ್ತೈದು ಪೇಜಿನ ಈ ಜಜ್ಮೆಂಟ್ ಅವರಿಗೆ ಖಾಲಿ ಮಾಧ್ಯಮದವರಿಗೆ ತೋರಿಸಿದ್ದು ಮಾತ್ರ ಕಾಣ್ತದೆ. ಅದನ್ನು ಓಪನ್ ಮಾಡಿ ನೀವು ಓದಬೇಕು. ಯಾರು ಜಯಪ್ರಕಾಶ್ರಿಗೆ ಹೇಳುದು ನಾನು. ಇಲ್ಲಿ ಮೂವತ್ತೈದನೇ ಪೇಜಲ್ಲಿ ಅಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ಆಗುವಾಗ ಅಲ್ಲಿ ಪ್ರಭಾಕರ್ ಗೌಡ ಅಂತ ಒಬ್ಬ ಶಾಪ್ ಕೀಪರ್ ಅಲ್ಲಿ ಹೇಳಿದಾನೆ ಹೇಳಿದಾನೆ The shops of Vittal Gowda and Kiran are situated near Nature Hospital and in front of Nature Cure Hospital there is C C T V camera and it is guarded by security guards ಅಂತ ಇಲ್ಲಿ ಹೇಳಿದ್ದಾನೆ. ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಕ್ಯಾಮರಾ ಇತ್ತು, ಅದನ್ನು ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ಇದ್ದ ಅಂತ ಹೇಳಿದಾನೆ. ಇನ್ನೊಂದು ಬೇರೆ ಯಾರೂ ಬೇಡ, ಇದು ಇವರು ಬೇರೆ ಸುಳ್ಳು ಹೇಳಿದ್ರ ಅವರ ಅಲ್ಲಿ ಅಂಗಡಿಯಲ್ಲಿದ್ರ. ಇಲ್ಲಿ ಮೂವತ್ ಐವತ್ತನೇ ಪೇಜ್ ಅಲ್ಲಿ ನೋಡಿ, ಐವತ್ತನೇ ಪೇಜ್ ಅಲ್ಲಿ ಎಂಬತ್ತೊಂದು ಪ್ಯಾರದಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಇದೇ ಅಯ್ಯೋ ಯೋಗೇಶ ಕೋರ್ಟ್ ಅಲ್ಲಿ ಹೇಳ್ತಾನೆ, ನಮ್ಮ ಹತ್ರ ಹೇಳುದಲ್ಲ, ಕೋರ್ಟ್ ಅಲ್ಲಿ ಹೇಳ್ತಾ ಇದ್ದಾನೆ. Watchman would be present in the main gate and C C T V camera is also installed in the main gate. He further admitted that he did not collected the C C T V footage installed in the main gate of Prakruti Chikitsalaya. ಇಲ್ಲಿ ಅಯ್ಯೋ ಯೋಗೇಶ ಹೇಳ್ತಾ ಇದ್ದಾನೆ, ಇಲ್ಲಿ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಸಿಸಿಟಿವಿ ಫೂಟ್ ಇತ್ತು, ಆದ್ರೆ ಆ ಫೂಟೇಜ್ ಅನ್ನು ನಾನು ತೆಗ್ಲಿಲ್ಲ, ಪವರ್ ಡಂಪ್ ಇತ್ತು, ಅದನ್ನು ನಾನು ನನ್ನ ಸಕ್ಸಸರಿಗೆ ಕೊಡ್ಲಿಲ್ಲ ಅಂತ ಇದನ್ನು ಕೋರ್ಟ್ ಅಲ್ಲೇ ಹೇಳಿ ನಿಮ್ಮ ತೊಂಬತ್ತೈದು ಪೇಜಿನ ಆರ್ಡರ್ ಅಲ್ಲಿ ಉಂಟಲ್ಲ, ಆ ಮುಟ್ಟಾಳಲ್ಲಿ ಕೂತು ಸಿಸಿ ಕ್ಯಾಮರಾನೇ ಇಲ್ಲ ಹೇಳ್ತಾ ಇದ್ದಾನಲ್ಲ, ಇಲ್ಲ ಹೇಳ್ತಾ ಇದ್ದಾನಲ್ಲ. ಎರಡು ದಾಖಲೆಗಳು. ಇನ್ನೊಬ್ಬ ಅಲ್ಲಿದ್ದು ಅಲ್ಲಿ ರೂಮ್ ಬಾಯ್ ಹೇಳ್ತಾ ಇದ್ದಾನಲ್ಲ, ಬಾಹುಬಲಿ ಬೆಟ್ಟದ ಹತ್ರವೇ ದೊಡ್ಡ ಕ್ಯಾಮರಾ ಇತ್ತು, ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಫೂಟೇಜ್ ಇತ್ತು, ಇದನ್ನು ಅವನ ಕಾಲ್ಪನಿಕ ಕಥೆಯನ್ನು ಕೊಂಡೋಗಿ ಅಲ್ಲಿ ಜಯಪ್ರಕಾಶ್ ಅವರೇ ನೀವು ಮಾತಾಡ್ತಿದ್ದೀರಲ್ಲ, ಈ ಒಂದು ತೊಂಬತ್ತೈದು ಪೇಜ್ ಒಂದು ಜಡ್ಜ್ಮೆಂಟ್ ಅನ್ನು ಓದುವ ತಾಕತ್ತು ನಿಮ್ಮ ನಾಲ್ಕು ಜನರಿಗೆ ನಾಲ್ಕು ನಾಲ್ಕು ಪೇಜ್ ಹೋಗ್ತಿದ್ರೆ, ಅಥವಾ ಯಾರನ್ನಾದ್ರೂ ಕೂತ್ಕೊಳ್ಳಿಸಿ ನೀವು ಒಬ್ಬನೊಬ್ಬನ ಇಲ್ಲಿ ಕೊಟ್ಟ ಸ್ಟೇಟ್ಮೆಂಟ್ ಅನ್ನು ನೋಡ್ತಿದ್ರೆ ನಿಮ್ಗೆ ಜಡ್ಜ್ಮೆಂಟ್ ಏನಂತ ಗೊತ್ತಾಗ್ತಿತ್ತು. ಆ ಮುಟ್ಟಾಳನ ಕಥೆಯನ್ನು ಹೋಗಿ ಅಲ್ಲಿ ಹೇಳ್ತಾ ಇದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಮ ಸ್ಯಾಟಲೈಟ್ ಚಾನೆಲ್ ಅಲ್ಲಿ. ಇದು ಬೇರೆ ಯಾರು ಹೇಳಿದಲ್ಲ, ಇನ್ವೆಸ್ಟಿಗೇಷನ್ ಆಫೀಸರ್ ಐಒನೇ ಕೋರ್ಟ್ ಅಲ್ಲಿ ಹೇಳಿದಾನೆ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಸಿಸಿಟಿವಿ ಫುಟೇಜ್ ಇತ್ತು ಅಂತ ಹೇಳಿದಾನೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.